ಹಾಯ್ ಗೆಳೆಯರೇ, ನಾನು ಒಂದು ದಿನ ಕಾಲೇಜಿನಿಂದ ಬೈಕ್ನಲ್ಲಿ ಮನೆಗೆ ಬಂದೆ. ಸಂಜೆ ಸಮಯ ಸುಮಾರು 6 ಗಂಟೆ. ಮನೆಯ ಎದುರು ದೊಡ್ಡಮ್ಮನ ಮನೆ. ಅವರ ಹೆಸರು ರೂಪಾ. ದೊಡ್ಡಮ್ಮನಿಗೆ 32 ವರ್ಷ, ಆದರೆ ನೋಡಲು 25ರ ಯುವತಿಯಂತೆ ಕಾಣಿಸುತ್ತಾರೆ. ಗೋಧಿಯ ಬಣ್ಣ, ದಪ್ಪ ಕಣ್ಣುಗಳು, ತುಟಿಗಳು ಗುಲಾಬಿ ಹೂವಿನಂತೆ. ಅವಳ ಹಣ್ಣುಗಳು ಕೈಯಲ್ಲಿ ಬಾಚಿದರೆ ಕೈತುಂಬಿ ಹೋಗುತ್ತವೆ. ಒಟ್ಟಿನಲ್ಲಿ ಹೇಳುವುದಾದರೆ ಸೌಂದರ್ಯದ ರಾಣಿ. ನಾನು ಬೈಕ್ನಿಂದ ಇಳಿದು, ದೊಡ್ಡಮ್ಮ, ಏನಿದು ಒಬ್ಬರೇ ಬಟ್ಟೆ ಒಗೆಯುತ್ತಿದ್ದೀರಾ? ಯಾರಾದರೂ ಸಹಾಯಕ್ಕೆ ಕರೆಯಬೇಕಿತ್ತು ಅಂದೆ. ಅವಳು ಒಂದು ಕ್ಷಣ ನನ್ನ ಕಡೆಗೆ ನೋಡಿ ಕಣ್ಣಿನಿಂದ ಕಣ್ಣಿಗೆ ಒಂದು ಕಾಳಜಿಯ ತುಂಟನಗು ಬೀರಿದಳು. ವಿಜಯ್, ನೀನೇ ಇದ್ದೀಯಲ್ಲ, ನಿನಗೆ ಒಗೆಯೋಕೆ ಬರದಿದ್ದರೂ ಬಟ್ಟೆ ಹಿಂಡಿ ಹಾಕೋಕೆ ಬರುತ್ತಲ್ಲ ಅಂತ ನಗುತ್ತಾ ಕೇಳಿದಳು. ನಾನು ಸೀರೆಯಿಂದ ಒಸರಿದ ನೀರಿನ ಹನಿಗಳನ್ನೇ ನೋಡುತ್ತಿದ್ದೆ. ಅವಳ ಹಣ್ಣುಗಳು ಸೀರೆಯ ಒಡಲಿನಿಂದ ಸ್ವಲ್ಪ ಕಾಣಿಸುತ್ತಿತ್ತು. ಅವಳು ಗಮನಿಸಿ ಸೀರೆಯನ್ನು ಸರಿಮಾಡಿಕೊಂಡು, ಏನಪ್ಪಾ, ಏನನ್ನ ಆ ನೋಟದಿಂದ ನೋಡುತ್ತಿದ್ದೀಯಾ ಅಂತ ತುಂಟಾಟದಿಂದ ಕೇಳಿದಳು. ನಾನು ತಬ್ಬಿಬ್ಬಾದೆ. ಏನಿಲ್ಲ ದೊಡ್ಡಮ್ಮ, ನಿಮ್ಮ ಸೀರೆ ನೀರಿನಿಂದ ಹಸಿಯಾಗಿ ಹೋಗಿದೆ ಅಂತ ನೋಡುತ್ತಿದ್ದೆ ಅಂದೆ. ಅವಳು ನಕ್ಕು, ಹೋಗಪ್ಪ, ಈ ಬಟ್ಟೆ ಹಿಂಡಿ ಹಾಕು ಅಂತ ಹೇಳಿ ಒಂದು ಬಟ್ಟೆಯನ್ನು ನನ್ನ ಕೈಗೆ ಇಟ್ಟಳು. ಆಗ ಅವಳ ಬೆರಳು ನನ್ನ ಕೈಗೆ ತಾಕಿತು. ಆ ಕ್ಷಣಕ್ಕೆ ನನ್ನ ಒಡಲಿನಲ್ಲಿ ಒಂದು ಕಿಡಿಯಂತೆ ಏನೋ ಚಿಮ್ಮಿತು. ಅವಳ ಕೈ ಸ್ಪರ್ಶ, ಆ ತಂಪಾದ ಬೆರಳುಗಳು ನನ್ನನ್ನು ಕಡಲಾರಂಭಿಸಿದವು. ಅವಳು ಒಗೆದ ಬಟ್ಟೆಯನ್ನು ಒಣಗಿಸಲು ಒಂದು ರಾಡಿಗೆ ಹಾಕಲು ಹೇಳಿದಳು. ಪ್ರತಿ ಬಾರಿ ಒಂದೊಂದು ಬಟ್ಟೆ ತೆಗೆದುಕೊಂಡಾಗ ಅವಳ ಸೀರೆ ಸ್ವಲ್ಪ ಸರಿಯುತ್ತಿತ್ತು. ಒಮ್ಮೆ ಆಕಸ್ಮಿಕವಾಗಿ ಅವಳ ಹೆಗಲ ಮೇಲಿನ ಸೀರೆ ಸರಿಯಿತು. ಅವಳ ಹಣ್ಣುಗಳು ಕಾಣಿಸಿತು. ನಾನು ಕಣ್ಣು ತಿರುಗಿಸಿಕೊಂಡೆ. ಆದರೆ ಅವಳು ನಗುತ್ತಾ, ವಿಜಯ್, ಗಾಳಿ ಜೋರಾಗಿ ಬೀಸುತ್ತಿದೆ, ಸೀರೆ ಸರಿಯುತ್ತಿದೆ, ಸ್ವಲ್ಪ ಹಿಡಿದುಕೋ ಅಂತ ತಮಾಷೆಯಾಗಿ ಹೇಳಿದಳು. ನಾನು ತಳವರಿಸುತ್ತಾ, ದೊಡ್ಡಮ್ಮ, ಗಾಳಿ ಎಲ್ಲಿಂದ ಬೀಸುತ್ತೆ, ನಾನೇನು ಸೀರೆ ಹಿಡಿಯಲಿಕ್ಕೆ ಸಾಧ್ಯವಿಲ್ಲ ಅಂತ ನಗುವಿನಿಂದ ಹೇಳಿದೆ. ಅವಳ ಕಣ್ಣುಗಳಲ್ಲಿ ಒಂದು ತುಂಟಾಟದ ಮಿಂಚು. ನಿನಗೆ ಸೀರೆ ಹಿಡಿಯೋಕೆ ಆಗದಿದ್ದರೆ ಬೇರೆ ಏನಾದರೂ ಹಿಡಿಯೋಕೆ ಬರುತ್ತದೆ ಅಂತ ಕೇಳಿದಳು. ಆ ಮಾತಿನ ಒಳಾರ್ಥ ನನಗೆ ಗೊತ್ತಾಯಿತು. ಆದರೆ ನಾನು ಗಾಬರಿಯಿಂದ, ಹಿಡಿಯೋಕೆ ಏನಿಲ್ಲ ದೊಡ್ಡಮ್ಮ ಅಂತ ಸುಮ್ಮನಾದೆ. ಅವಳು ಒಗೆತ ಮುಗಿಸಿ, ವಿಜಯ್, ಒಳಗೆ ಬಾ, ತಿಂಡಿ ಕೊಡ್ತೀನಿ ಅಂತ ಒಳಗೆ ಕರೆದಳು. ಮನೆಯೊಳಗೆ ಹೋದೆವು. ಕಾಫಿ ಕೊಡಲು ಬಗ್ಗಿದಾಗ ಅವಳ ಸೀರೆಯಿಂದ ಹಣ್ಣುಗಳು ಮತ್ತೆ ಕಾಣಿಸಿತು. ನಾನು ತಡೆದುಕೊಳ್ಳಲಾಗದೆ ಒಂದು ಕ್ಷಣ ಅವಳ ಕಡೆಗೆ ದಿಟ್ಟಿಸಿದೆ. ಅವಳು ಗಮನಿಸಿ, ಏನಪ್ಪ, ಕಾಫಿಯನ್ನ ನೋಡು, ಕಾಫಿಯನ್ನ ಅಂತ ನಗುತ್ತಾ ಹೇಳಿದಳು. ಆ ಕ್ಷಣದಿಂದ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಆಕರ್ಷಣೆ ಶುರುವಾಯಿತು. ತೋಟದ ರಹಸ್ಯ ಮತ್ತು ಮನದಾಸೆ. ಕೆಲವು ದಿನಗಳ ನಂತರ ಒಂದು ಶನಿವಾರ ಸಂಜೆ ದೊಡ್ಡಮ್ಮನ ಮನೆಯಲ್ಲಿ ಯಾರೂ ಇರಲಿಲ್ಲ. ದೊಡ್ಡಪ್ಪ ಊರಿನ ಕಾಮಗಾರಿಗೆ ಹೋಗಿದ್ದರು. ಮಕ್ಕಳು ತಮ್ಮ ತಾಯಿಯ ತವರಿಗೆ ಹೋಗಿದ್ದರು. ನಾನು ದೊಡ್ಡಮ್ಮನ ಮನೆಗೆ ಹೋಗಿದ್ದೆ, ಏಕೆಂದರೆ ಅವಳಿಗೆ ಒಂದು ದೊಡ್ಡ ತೋಟದ ಕೆಲಸಕ್ಕೆ ಸಹಾಯ ಬೇಕಿತ್ತು. ದೊಡ್ಡಮ್ಮ ಒಂದು ಗುಲಾಬಿ ಬಣ್ಣದ ಸೀರೆಯಲ್ಲಿ ಇದ್ದಳು. ಸೀರೆ ತೆಳುವಾಗಿತ್ತು, ಅವಳ ದೇಹದ ಸೌಂದರ್ಯವನ್ನು ಒತ್ತಿ ಹೇಳುವಂತಿತ್ತು. ತೋಟಕ್ಕೆ ಹೋಗುವಾಗ ನಾನು ಬೈಕ್ ಓಡಿಸುತ್ತಿದ್ದೆ. ದೊಡ್ಡಮ್ಮ ಹಿಂದೆ ಕುಳಿತಿದ್ದಳು. ದಾರಿಯಲ್ಲಿ ಗುಂಡಿಗಳಿದ್ದ ಕಾರಣ ಅವಳ ಹಣ್ಣುಗಳು ನನ್ನ ಬೆನ್ನಿಗೆ ಒತ್ತಿಕೊಂಡವು. ಪ್ರತಿ ಬಾರಿ ಬ್ರೇಕ್ ಹಾಕಿದಾಗ ಅವಳ ಕೈ ನನ್ನ ಭುಜದ ಮೇಲೆ ಬಿಗಿಯಾಗಿ ಹಿಡಿಯುತ್ತಿತ್ತು. ವಿಜಯ್, ಸ್ವಲ್ಪ ನಿಧಾನವಾಗಿ ಓಡಿಸಪ್ಪ, ನಾನು ಬೀಳಿನಿ ಅಂತ ತಮಾಷೆಯಾಗಿ ಹೇಳಿದಳು. ಆದರೆ ಅವಳ ಧ್ವನಿಯಲ್ಲಿ ಒಂದು ರೊಮ್ಯಾಂಟಿಕ್ ಧ್ವನಿ ಇತ್ತು.
ತೋಟಕ್ಕೆ ಬಂದಾಗ ದೊಡ್ಡಮ್ಮ ಒಂದು ಹೂವಿನ ಗಿಡದ ಕೆಳಗೆ ಕುಳಿತು, ವಿಜಯ್, ಸ್ವಲ್ಪ ಇಲ್ಲಿ ಕೂತು ಉಸಿರಾಡಿಕೋ ಅಂತ ಕರೆದಳು. ನಾನು ಕುಳಿತೆ. ಅವಳು ಒಂದು ಗುಲಾಬಿ ಹೂವನ್ನು ತೆಗೆದು, ಇದನ್ನು ನೋಡು, ಸುಂದರವಾಗಿದೆ ಅಂತ ಕೊಟ್ಟಳು. ಆಗ ಅವಳ ಕೈ ನನ್ನ ಕೈಗೆ ತಾಕಿದ. ಒಂದು ಕ್ಷಣ ಅವಳ ಕಣ್ಣುಗಳನ್ನು ದಿಟ್ಟಿಸಿದೆ. ವಿಜಯ್, ಏನಪ್ಪಾ ಈ ಹೂವನ್ನೇ ನೋಡುವೆಯಾ, ಇಲ್ಲ ಬೇರೆ ಏನಾದರೂ ಅಂತ ತುಂಟಾಟದಿಂದ ಕೇಳಿದಳು. ನಾನು ತಬ್ಬಿಬ್ಬಾಗಿ, ದೊಡ್ಡಮ್ಮ, ನೀವೇನು ಹೇಳಿದ್ದೀರಿ ಅಂದೆ. ಅವಳು ನಗುತ್ತಾ, ಏನಿಲ್ಲ, ನಿನಗೆ ಈ ವಯಸ್ಸಿನಲ್ಲಿ ಹೂವು ನೋಡುವ ಆಸೆ ಜಾಸ್ತಿನೇ ಅಂತ ಕಿಚಾಯಿಸಿದಳು. ಆ ಮಾತಿನಿಂದ ನನಗೆ ಒಂದು ರೀತಿಯ ಧೈರ್ಯ ಬಂತು. ದೊಡ್ಡಮ್ಮ, ಆಸೆ ಎಲ್ಲರಿಗೂ ಇರುತ್ತೆ, ಆದರೆ ಎಲ್ಲರಿಗೂ ಅದನ್ನ ನೋಡೋ ಅವಕಾಶ ಸಿಗೋದಿಲ್ಲ ಅಂದೆ. ಅವಳ ಕಣ್ಣುಗಳಲ್ಲಿ ಒಂದು ಮಿಂಚು. ಹೌದಾ, ಹಾಗಾದರೆ ನಿನಗೆ ಯಾವ ಹೂವು ಇಷ್ಟ ಅಂತ ಕೇಳಿದಳು. ನಾನು ಧೈರ್ಯ ಮಾಡಿ, ನಿಮ್ಮ ಮನೆಯ ತೋಟದ ಹೂವು ತುಂಬಾ ಸುಂದರವಾಗಿರುತ್ತದೆ ಅಂದೆ. ಅವಳು ನಗುತ್ತಾ, ಅಯ್ಯೋ, ಆ ಹೂವು ನೋಡೋಕೆ ಧೈರ್ಯ ಬೇಕಪ್ಪ ಅಂತ ಹೇಳಿದಳು. ಆ ಒಂದು ಗಂಟೆ ತೋಟದಲ್ಲಿ ಕಳೆದದ್ದು ನನ್ನ ಮನಸ್ಸಿನಲ್ಲಿ ಒಂದು ಹೊಸ ಆಕರ್ಷಣೆಯ ಆರಂಭವಾಯಿತು. ವಾಟ್ಸಾಪ್ ಮಾತುಕತೆ ಮತ್ತು ಆಹ್ವಾನ. ಒಂದು ವಾರ ಕಳೆಯಿತು. ದೊಡ್ಡಮ್ಮನ ಜೊತೆಗಿನ ಆ ತುಂಟಾಟದ ಮಾತುಕತೆ ನನ್ನ ಮನಸ್ಸಿನಿಂದ ಹೋಗಲಿಲ್ಲ. ಒಂದು ರಾತ್ರಿ ಸುಮಾರು 10ರಿಂದ 30 ಸಮಯ ನಾನು ಮಲಗಲು ರೆಡಿಯಾಗುತ್ತಿದ್ದೆ. ವಾಟ್ಸಾಪ್ನಲ್ಲಿ ದೊಡ್ಡಮ್ಮನಿಂದ ಮೆಸೇಜ್ ಬಂತು, ವಿಜಯ್, ಎದ್ದಿದ್ದೀಯಾ? ನಾನು ಆಶ್ಚರ್ಯದಿಂದ, ಹೇಳಿ ದೊಡ್ಡಮ್ಮ, ಏನಾಯ್ತು ಅಂತ ರಿಪ್ಲೈ ಮಾಡಿದೆ. ಅವಳು, ಏನಿಲ್ಲ, ಸುಮ್ಮನೆ ಮಾತಾಡಬೇಕು ಅನಿಸಿತು, ನಿನಗೆ ನಿದ್ದೆ ಬರ್ತಿಲ್ಲವಾ ಅಂತ ಕೇಳಿದಳು. ನಾನು, ಇಲ್ಲ ದೊಡ್ಡಮ್ಮ, ನಿಮ್ಮ ಆ ಹೂವಿನ ತೋಟದ ಯೋಚನೆಯೇ ಬಿಟ್ಟಿಲ್ಲ ಅಂತ ಧೈರ್ಯದಿಂದ ಟೈಪ್ ಮಾಡಿದೆ. ಅವಳು ಒಂದು ನಗುವ ಸಿಂಬಲ್ ಕಳುಹಿಸಿ, ಅಯ್ಯೋ, ಆ ತೋಟದ ಹೂವಿಗೆ ಎಷ್ಟು ಆಸೆಯಪ್ಪ ನಿನಗೆ ಅಂತ ಬರೆದಳು. ನಾನು, ದೊಡ್ಡಮ್ಮ, ಆ ಹೂವು ನೋಡೋಕೆ ಎಷ್ಟು ಜನ ಕಾಯುತ್ತಾರೆ, ಆದರೆ ಅದಕ್ಕೆ ಅನುಮತಿ ಕೊಡೋರಿಗೆ ಮಾತ್ರ ಆ ಸೌಂದರ್ಯ ಸಿಗುತ್ತೆ ಅಂತ ಬರೆದೆ. ಅವಳು, ಹೌದಾ, ಹಾಗಾದರೆ ನೀನು ಆ ಅನುಮತಿ ಪಡೆಯೋಕೆ ರೆಡಿಯಾ ಅಂತ ಕೇಳಿದಳು. ಆ ಮಾತಿನಿಂದ ನನ್ನ ಹೃದಯದ ಡವಡವ ಶುರುವಾಯಿತು. ದೊಡ್ಡಮ್ಮ, ಅನುಮತಿ ಪಡೆಯೋಕೆ ರೆಡಿ ಇದ್ದೀನಿ, ಆದರೆ ಆ ತೋಟದ ಒಡತಿಗೆ ಒಪ್ಪಿಗೆ ಇದ್ದರೆ ಅಂತ ಬರೆದೆ. ಅವಳು ಸ್ವಲ್ಪ ಹೊತ್ತು ಸುಮ್ಮನಾದಳು. ನಾನು ಭಯದಿಂದ ಬೆವರತೊಡಗಿದೆ. ಆದರೆ 5 ನಿಮಿಷದ ನಂತರ, ನಾಳೆ ಮನೆಗೆ ಬಾ, ತೋಟದ ಒಡತಿಯ ಒಪ್ಪಿಗೆ ಇದೆಯೋ ಇಲ್ಲವೋ ನೋಡೋಣ ಅಂತ ಒಂದು ಕಿಚಾಯಿಸುವ ಸಿಂಬಲ್ನೊಂದಿಗೆ ಬರೆದಳು. ಕನಸು ಮತ್ತು ವಾಸ್ತವದ ನಡುವೆ. ಆ ರಾತ್ರಿ ನನಗೆ ನಿದ್ದೆಯೇ ಬರಲಿಲ್ಲ. ದೊಡ್ಡಮ್ಮನ ಆ ಮಾದಕ ಧ್ವನಿ, ಆ ಕಣ್ಣುಗಳು, ಆ ಸೀರೆಯಿಂದ ಕಾಣುವ ಸೌಂದರ್ಯ ಎಲ್ಲವೂ ನನ್ನ ಕನಸಿನಲ್ಲಿ ಕಾಡಿದವು. ಮಾರನೇ ದಿನ ಭಾನುವಾರ ದೊಡ್ಡಮ್ಮನ ಮನೆಗೆ ಬೆಳಗ್ಗೆ 10 ಗಂಟೆಗೆ ಹೋದೆ. ಮನೆಯಲ್ಲಿ ಯಾರೂ ಇರಲಿಲ್ಲ. ದೊಡ್ಡಮ್ಮ ಒಂದು ತೆಳುವಾದ ಹಸಿರು ಸೀರೆಯಲ್ಲಿ ಕನ್ನಡಿಯ ಮುಂದೆ ಕೂದಲನ್ನು ಬಾಚಿಕೊಳ್ಳುತ್ತಿದ್ದಳು. ವಿಜಯ್, ಬಂದೆಯಾ? ಬಾ, ಒಳಗೆ ಕೂತುಕೋ ಅಂತ ಕರೆದಳು. ನಾನು ಒಳಗೆ ಕುಳಿತೆ. ಅವಳ ಕೂದಲಿನಿಂದ ಬಂದ ಶಾಂಪೂವಿನ ಸುಗಂಧ ನನ್ನ ಮನಸ್ಸನ್ನು ಕೆರಳಿಸಿತು. ಅವಳು ಕನ್ನಡಿಯ ಮುಂದೆ ನಿಂತು, ವಿಜಯ್, ಈ ಸೀರೆ ಹೇಗಿದೆ ಅಂತ ಕೇಳಿದಳು. ಸೀರೆ ತೆಳುವಾಗಿತ್ತು, ಅವಳ ದೇಹದ ರೇಖೆಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ದೊಡ್ಡಮ್ಮ, ಸೀರೆಗಿಂತ ನೀವೇ ಚಂದವಾಗಿದ್ದೀರಿ ಅಂತ ಧೈರ್ಯದಿಂದ ಹೇಳಿದೆ. ಅವಳು ನಗುತ್ತಾ, ಅಯ್ಯೋ, ಈಗಲೇ ಅನುಮತಿ ಪಡೆಯೋಕೆ ತಯಾರಾದೆ ಅಂತ ಕಿಚಾಯಿಸಿದಳು. ಆಗ ಅವಳು ಕನ್ನಡಿಯಿಂದ ತಿರುಗಿ ನನ್ನ ಹತ್ತಿರ ಬಂದು, ವಿಜಯ್, ಆ ತೋಟದ ಹೂವಿನ ಬಗ್ಗೆ ನೀನು ರಾತ್ರಿ ಇಡೀ ಯೋಚಿಸಿದೆ ಅಂತ ಕೇಳಿ ಹೇಳಿದಳು. ಆ ಕ್ಷಣಕ್ಕೆ ನನ್ನ ಗಂಟಲು ಒಣಗಿತು. ಹೌದು ದೊಡ್ಡಮ್ಮ, ಆ ಸೌಂದರ್ಯದ ಯೋಚನೆ ಬಿಟ್ಟಿಲ್ಲ ಅಂದೆ. ಅವಳು ನನ್ನ ಕೈ ಹಿಡಿದು, ಬಾ ಒಳಗಿನ ರೂಮಿಗೆ, ಸ್ವಲ್ಪ ಜ್ಯೂಸ್ ಕೊಡ್ತೀನಿ ಅಂತ ಕರೆದಳು. ಒಳಗಿನ ರೂಮಿನಲ್ಲಿ ಜ್ಯೂಸ್ ಕೊಡಲು ಬಗ್ಗಿದಾಗ ಅವಳ ಸೀರೆ ಸರಿಯಿತು, ಹಣ್ಣುಗಳು ಸ್ಪಷ್ಟವಾಗಿ ಕಾಣಿಸಿತು. ನಾನು ತಡೆದುಕೊಳ್ಳಲಾಗದೆ, ದೊಡ್ಡಮ್ಮ, ನೀವಿಷ್ಟು ಚಂದವಾಗಿದ್ದೀರಿ, ಯಾರಾದರೂ ಆ ತೋಟದ ಹೂವನ್ನು ನೋಡದೆ ಇರಲಾರರು ಅಂದೆ. ಅವಳು ನಗುತ್ತಾ, ಹಾಗಾದರೆ ಆ ಸೌಂದರ್ಯವನ್ನು ನೋಡೋ ಧೈರ್ಯ ನಿನಗಿದೆ ಅಂತ ಕೇಳಿದಳು. ಆ ಕ್ಷಣಕ್ಕೆ ನಾನು ಅವಳ ಕೈಯನ್ನು ಬಿಗಿಯಾಗಿ ಹಿಡಿದೆ. ದೊಡ್ಡಮ್ಮ, ಒಡತಿಯ ಒಪ್ಪಿಗೆ ಇದ್ದರೆ ಧೈರ್ಯ ಯಾಕಿಲ್ಲ ಅಂತ ಹೇಳಿದೆ. ಅವಳ ಕಣ್ಣುಗಳಲ್ಲಿ ಒಂದು ಆಹ್ವಾನದ ನೋಟ. ಅಷ್ಟರಲ್ಲಿ ಪಕ್ಕದ ಮನೆಯವರು ಕರೆದರು. ದೊಡ್ಡಮ್ಮ ಹೊರಗೆ ಹೋದಳು. ಕೆಲವು ದಿನಗಳ ನಂತರ ದೊಡ್ಡಮ್ಮ ಒಂದು ದಿನ ನನ್ನನ್ನು ತನ್ನ ತೋಟಕ್ಕೆ ಕರೆದಳು. ವಿಜಯ್, ಒಂದು ದೊಡ್ಡ ಹೂವಿನ ಗಿಡದ ಕೆಳಗೆ ಕೆಲಸ ಇದೆ, ಸಹಾಯ ಮಾಡು ಅಂತ ಕರೆದಳು. ಆದರೆ ಅವಳ ಧ್ವನಿಯಲ್ಲಿ ಒಂದು ರಹಸ್ಯದ ಆಹ್ವಾನ ಇತ್ತು. ನಾನು ಬೈಕ್ನಲ್ಲಿ ತೋಟಕ್ಕೆ ಕರೆದುಕೊಂಡು ಹೋದೆ. ತೋಟದ ಮಧ್ಯದಲ್ಲಿ ಒಂದು ದೊಡ್ಡ ಹೂವಿನ ಗಿಡ, ಸುತ್ತಲೂ ಹಸಿರು, ಯಾರೂ ಇರದ ಶಾಂತವಾದ ಜಾಗ. ದೊಡ್ಡಮ್ಮ ಒಂದು ಕೆಂಪು ಸೀರೆಯಲ್ಲಿ ತನ್ನ ಕೂದಲನ್ನು ಬಿಚ್ಚಿಟ್ಟು ಒಂದು ಹಾಸಿನ ಮೇಲೆ ಕುಳಿತಿದ್ದಳು. ವಿಜಯ್, ಇಲ್ಲಿ ಕೂತುಕೋ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕರೆದಳು. ನಾನು ಕುಳಿತೆ. ಅವಳು ಒಂದು ಗುಲಾಬಿ ಹೂವನ್ನು ತೆಗೆದು, ಇದನ್ನು ನೋಡು, ಆದರೆ ಈ ಹೂವಿನ ಸೌಂದರ್ಯ ಇನ್ನು ಚಂದ ಇದೆ ಅಂತ ತನ್ನ ಎದೆಯ ಭಾಗದ ಕಡೆಗೆ ಸನ್ನೆ ಮಾಡಿದಳು. ನಾನು ಧೈರ್ಯ ಮಾಡಿ, ದೊಡ್ಡಮ್ಮ, ಆ ಸೌಂದರ್ಯವನ್ನು ನೋಡೋಕೆ ಒಡತಿಯ ಒಪ್ಪಿಗೆ ಇದೆ ಅಂತ ಕೇಳಿದೆ. ಅವಳು ಒಂದು ಕ್ಷಣ ನನ್ನ ಕಣ್ಣುಗಳನ್ನು ದಿಟ್ಟಿಸಿ, ಒಡತಿಯ ಒಪ್ಪಿಗೆ ಇದೆ, ಆದರೆ ನೀನು ಆ ಸೌಂದರ್ಯವನ್ನು ಎಷ್ಟು ದಿನ ಗೌಪ್ಯವಾಗಿಡುವೆ ಅಂತ ಕೇಳಿದಳು. ನಾನು, ದೊಡ್ಡಮ್ಮ, ಈ ಸೌಂದರ್ಯದ ರಹಸ್ಯ ಯಾರಿಗೂ ತಿಳಿಯದು ಅಂತ ಭರವಸೆ ಕೊಟ್ಟೆ. ಅವಳು ನಗುತ್ತಾ ಸೀರೆಯನ್ನು ಸ್ವಲ್ಪ ಸರಿಸಿದಳು. ಆ ಕ್ಷಣಕ್ಕೆ ನಾನು ಅವಳ ಹಣ್ಣುಗಳನ್ನು ಸ್ಪರ್ಶಿಸಿದೆ. ಅವಳ ದೇಹದಿಂದ ಒಂದು ಸುಗಂಧ, ಆ ತಂಪಾದ ಸ್ಪರ್ಶ ನನ್ನನ್ನು ಬೇರೆ ಜಗತ್ತಿಗೆ ಕರೆದೊಯ್ದಿತು. ನಾನು ಅವಳನ್ನು ತಬ್ಬಿಕೊಂಡೆ. ಆ ಕಾಡಿನ ಮಧ್ಯದಲ್ಲಿ, ಆ ಶಾಂತವಾದ ಜಾಗದಲ್ಲಿ ನಾವಿಬ್ಬರೂ ಒಂದು ರೊಮ್ಯಾಂಟಿಕ್ ಕ್ಷಣವನ್ನು ಆನಂದಿಸಿದೆವು. ಹೊಲದಲ್ಲಿ ಯಾರೂ ಇಲ್ಲದ ಕಾರಣ ಎಲ್ಲವೂ ಮುಗಿದು ಹೋಯಿತು. ಮರುದಿನ ದೊಡ್ಡಮ್ಮನ ತವರು ಮನೆಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಬಂತು. ಆದರೆ ದೊಡ್ಡಪ್ಪನಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ದೊಡ್ಡಮ್ಮ ನನ್ನನ್ನು ಕರೆದಳು. ವಿಜಯ್, ನೀನು ಜೊತೆಗೆ ಬಂದರೆ ಒಳ್ಳೆಯದು, ರಾತ್ರಿಯಾದರೂ ಒಟ್ಟಿಗೆ ಇರಬಹುದು ಅಂತ ಹೇಳಿದಳು. ನಾವು ಬೈಕ್ನಲ್ಲಿ ದೊಡ್ಡಪ್ಪನ ತವರಿಗೆ ಹೋದೆವು. ರಾತ್ರಿ 10 ಗಂಟೆಯಾದ್ದರಿಂದ ಅವರ ಮನೆಯಲ್ಲೇ ಉಳಿಯಬೇಕಾಯಿತು. ದೊಡ್ಡಮ್ಮನಿಗೆ ಒಂದು ರೂಮ್ ಕೊಟ್ಟರು. ನಾನು ಜೊತೆಗೆ ಇದ್ದೆ. ರಾತ್ರಿಯ ಶಾಂತ ವಾತಾವರಣ. ದೊಡ್ಡಮ್ಮ ಒಂದು ತಳುವಾದ ನೈಟಿಯಲ್ಲಿ ತನ್ನ ಕೂದಲನ್ನು ಬಿಚ್ಚಿಟ್ಟು ಒಂದು ದೀಪದ ಬೆಳಕಿನಲ್ಲಿ ಕಾಣುತ್ತಿದ್ದಳು. ವಿಜಯ್, ರಾತ್ರಿಯಾದರೂ ನಿನಗೆ ಆ ತೋಟದ ಹೂವಿನ ಯೋಚನೆ ಬಿಟ್ಟಿಲ್ಲವೇ ಅಂತ ಕೇಳಿದಳು. ನಾನು, ದೊಡ್ಡಮ್ಮ, ಆ ಸೌಂದರ್ಯದ ಯೋಚನೆ ಎಂದಿಗೂ ಬಿಡಲ್ಲ ಅಂತ ಹೇಳಿದೆ. ಅವಳು ನನ್ನ ಹತ್ತಿರ ಬಂದು, ಹಾಗಾದರೆ ಈ ರಾತ್ರಿ ಆ ಸೌಂದರ್ಯವನ್ನು ಮತ್ತೆ ನೋಡುವೆಯಾ ಅಂತ ತುಂಟಾಟದಿಂದ ಕೇಳಿದಳು. ನಾನು ಧೈರ್ಯದಿಂದ ಅವಳನ್ನು ತಬ್ಬಿಕೊಂಡೆ. ಆ ರಾತ್ರಿಯ ಶಾಂತಿಯಲ್ಲಿ ದೀಪದ ಬೆಳಕಿನಲ್ಲಿ ದೊಡ್ಡಮ್ಮನ ನೈಟಿಯನ್ನು ತೆಗೆದೆ. ಅವಳ ದೇಹ, ಆ ಸುಂದರ ರೂಪ, ಆ ಸುಗಂಧ ಎಲ್ಲವೂ ನನ್ನನ್ನು ಹೊಸ ಜಗತ್ತಿಗೆ ಕರೆದೊಯ್ದಿತು. ನಾವಿಬ್ಬರೂ ಆ ರಾತ್ರಿ ಒಂದಾಗಿ ಮತ್ತೊಮ್ಮೆ ಒಂದು ರೊಮ್ಯಾಂಟಿಕ್ ಕ್ಷಣವನ್ನು ಆನಂದಿಸಿದೆವು. ಆ ಕ್ಷಣಗಳಲ್ಲಿ ಅವಳ ತುಟಿಗಳ ರುಚಿ, ಆ ದೇಹದ ಸ್ಪರ್ಶ, ಆ ಆಲಿಂಗನ ಎಲ್ಲವೂ ಒಂದು ಕನಸಿನಂತಿತ್ತು. ನಾವಿಬ್ಬರು ಸೇರಿ ಆ ರೀತಿಯ ಅನುಭವ ಪಡೆದೆವು. ಬೆಳಿಗ್ಗೆ ಎದ್ದು ನೋಡಿದರೆ ಅದು ಕನಸು ಅಂತ ಗೊತ್ತಾಯಿತು. ದೊಡ್ಡಮ್ಮ ಅಡುಗೆ ಮಾಡುತ್ತಿದ್ದರು. ದೊಡ್ಡಪ್ಪ ಊಟ ಮಾಡಿ ಕೆಲಸಕ್ಕೆ ಹೋಗಲು ರೆಡಿಯಾಗುತ್ತಿದ್ದರು. ಗೆಳೆಯರೇ, ಈ ಕಥೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.